ಅಂದರೆ ನಾನು ಇವತ್ತು ಹಾಸ್ಟೆಲಿಂದ ಮನೆಗೆ ಬಂದಿದ್ದೀನಿ because ನಮ್ಮಲ್ಲಿ ಕೊನೆ ತೆಗೆಯೋದು. ಅವನ್ ನೋಡಿ, ಕೇವಲ ಕೊನೆಗಾರರಲ್ಲ ಹಾಡುಗಾರರಾಗಿ ಕೂಡ ಹಾಡು ಹೇಳ್ತಿದ್ದಾರೆ. ಎಂಟರ್ಟೈನ್ ತುಂಬ ಆಗಿದೆ. ಅಡಿಕೆ ಕೊನೆ ಕೊಯ್ಲಲ್ಲಿ ಅವ್ರ ಫೋಟೋ ತೋರಿಸಲ್ಲ ನಾನು, ಸಾರಿ. ಭಾಳ ಕೆಲಸ. ಅಡಿಕೆನ ಆಸ್ತಾ ಇಲ್ಲ. ಹಾಯ್ ಮಾಡ. ನಾ ಡ್ರೈವರ ಸಾಂಗ್ ಹಾಕಿದ್ದು ನಾ ಡ್ರೈವರ. ಓ welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇವತ್ತು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಂದರೆ ನಾನು ಇವತ್ತು ಹಾಸ್ಟೆಲಿಂದ ಮನೆಗೆ ಬಂದಿದ್ದೀನಿ because ನಮ್ಮಲ್ಲಿ ಕೊನೆ ತೆಗೆಯೋದು. ಸೊ ಸದ್ಯ ಇವತ್ತು ಮಳೆ ಇಲ್ಲ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನೀರು ಕ್ಯಾನು ನೀರು ಕ್ಯಾನ್ ಎಲ್ಲಿ ಕಾಣಿಸ್ತಾ ಇದೀವಲ್ಲ, ಇಲ್ಲಿ ನೀರು ಕ್ಯಾನು ಚೀಲ ಎಲ್ಲ ತೊಗೊಂಡು ಹೋಗಿದ್ದೀನಿ. ಆಲ್ರೆಡಿ ಅಪ್ಪಾಜಿ ಎಲ್ಲ ಹೋಗಿದ್ದಾರೆ, ಈಗ ನಾನು ಹೋಗಬೇಕು. ಸೊ ತುಂಬ ಕೆಲಸ ಇದೆ ಇವತ್ತು, ಪಕ್ಕ ಕೆಲಸ ಆಗುತ್ತೆ. ಆದರೂ ಪರವಾಗಿಲ್ಲ, ಕೊನೆ ತೆಗ್ದು ಬೇಗ ಆದರೆ ಸಾಕು. ಓಕೆ, ಕೊನೆ ತೆಗೆದು ಹೇಗೆ ಏನು ನಮ್ಮ ತೋಟ ಎಲ್ಲ ತೋರಿಸ್ತೀನಿ ಬನ್ನಿ. ಇದು ನಮ್ಮನೆ ಚಿಕ್ಕ ತೋಟ, ಇನ್ನು ಈಗ ಒಂದು ಎರಡು ವರ್ಷದ ಮೂರು ವರ್ಷದ ಹಿಂದೆ ನೆಟ್ಟಿದ್ದು. ಸೊ ಹೀಗೆ ಹೋದರೆ ಮನೆಗೆ ದೊಡ್ಡ ತೋಟ ಕೆಳಗೆ ಕಾಣಿಸ್ತಾ ಇದ್ದಾವೆಲ್ಲ, ಅದು ನಮ್ಮನೆ ದೊಡ್ಡ ತೋಟಕ್ಕೆ ಹೋಗೋ ದಾರಿ. ನೋಡಿ, ಅಲ್ಲಿ ಕೆಳಗೆ ಹಳ್ಳ ಇದೆ ನಮ್ಮ ಮನೆಯದು. ಸೊ ತೆಂಗಿನ ಮರ ಇದೆಲ್ಲ, ತೆಂಗಿನ ತೋಟ. ಹಾಗೆ ಕೆಳಗೆ ಹೋದರೆ ನಮ್ಮನೆ ತೋಟ ಸಿಗುತ್ತೆ. ನೋಡ್ತಾ ಇರ್ಬೋದು. ಇಲ್ಲಿ ಹುಷಾರಾಗಿ ಹೋಗಬೇಕು. ನಾನೇ ಸುಮಾರು ಸತಿ ಬಿದ್ದಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ಆ ಹೂವು ಆ್ಯಕ್ಚುಲಿ ತುಂಬ ಡೆಕೋರೇಷನ್ ಹೂವು, ಆದರೆ ತೋಟಕ್ಕೆಲ್ಲ ಭಾಳ ಪ್ರಾಬ್ಲಮ್ ಕೊಡುತ್ತೆ. ಅಲ್ಲಿ ಕೆಳಗೆ ಬೆಳೆದಿಯಲ್ಲ ಆ ಗಿಡ ಬಳ್ಳಿದು. ಸೊ ನೋಡ್ಬೋದು, ಇಲ್ಲೇ ಈಗ ಕೊನೆ ತೆಗೆಯೋದು. ಓಕೆ, ಸೊ ಮಲೆನಾಡ ಗೋಲ್ಡ್ ಬಂಗಾರ ನಮ್ಮ ಆಧಾರ ಸ್ತಂಭ. ಇದ್ಯಾವುದು ನಮ್ಮದಲ್ಲ, ನಮ್ಮ ಅಪ್ಪಾಜಿ ಅಮ್ಮಂದು. ಸೊ ಅಪ್ಪಾಜಿ ಅಮ್ಮ ಎಲ್ಲ ಮಾಡಿದ್ದು, ನಾವೇನೂ ಮಾಡಿಲ್ಲ. ಹಾಗಾಗಿ ಈಗ ಮಾಡ್ತಾ ಇದ್ದೀವಿ ಹೆಲ್ಪು ಅಷ್ಟೇ. ಇರ್ಬೋದು ಕೊನೆ ತೆಗಿತಿದ್ದಾರೆ, ಇರ್ಬೋದು ಕೊನೆ ತೆಗಿತಿದ್ದಾರೆ. ಅವನ್ ನೋಡಿ, ಕೇವಲ ಕೊನೆಗಾರರಲ್ಲ ಹಾಡುಗಾರರಾಗಿ ಕೂಡ ಹಾಡು ಹೇಳ್ತಿದ್ದಾರೆ. ಎಂಟರ್ಟೈನ್ಮೆಂಟ್.
ಸೆರಗ ಬಿಟ್ಟು ದೂರ ನಿಲ್ಲು ಚಂದ ಮಾವ, ಮಾವ ಬರುವ ಹಾದಿಯಲ್ಲಿ ಚಂದ ಮಾವ, ಒಳ್ಳೆ ಮಾಯಿ ನೋವು ಅರಳಲಪ್ಪ ಚಂದ ಮಾವ, ಸೆರಗ ಬಿಡು.
ಇದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಣ್ಣ? ಹಕ್ಕಿ ಹಾರುತ್ತಿದೆ ನೋಡಿದ್ದೀರ ಅಂತಂತಲ್ಲ.
ಅಲ್ಲಲ್ಲ ಅಲ್ಲಲ್ಲ ಬಾಡಿಗೆ ಅಂತ ಬರೀ.
ಹಕ್ಕಿಯ ಹಾಡಿಗೆ ತಲೆದೂಗುವ ಹೂವು ನಾನಾಗುವ ಆಸೆ ಆಸೆ ಅಂತ ಹಾಡಿನ ಹೆಸರು.
ಹಾಂ ಹ್ಞೂ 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 ದಾರ ಬೇಂದ್ರೆ ಅಜ್ಜಂದು.
ಜಿಂಕೆಯ ಹಾ ಜಿಂಕೆಯ ಪದ್ಯ
ಹ್ಞೂ ಹ್ಞೂ ಯಾವ ಪದ್ಯ ಇದು? ನಿಮಗೆಲ್ಲ ಇತ್ತ ಅವಾಗ?
ನಾವು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಗೆ ಇತ್ತದು. ನಮಗೆ
ಏನಿದು? ಯಾರು ಬರ್ದು?
ಹಾಡೆ ಪದ್ಯ ಶನಿ ಶನಿ ಹೇಳ್ತಾರಲ್ಲ, ಶನಿ ಶನಿ ಪದ್ಯ ಮಾತ್ರ ಹೇಳ್ಕೊಡೋದು ನಮಗೆ.
ಹೌದಾ? ಹಾಂ ಹಾಂ ಹಾಂ.
ಏನ
ಜುಮ್ಮೆನ್ನಲು
ಈ ಬುಟ್ಟಿ ಹಾಡಿ ಅಂತ ಬುಟ್ಟಿಯಲ್ಲಿ ಇಟ್ಕೊಂಡ್ರೆ
ತುಂಬಿ ಮುನಿಸುತ್ತರವೇ ಮುಕುದೇ.
ಮುನಿಸುತ್ತರವೇ ಮುಗುದೇ, ಹಿತವಾಗಿ ನಗಲು ಬಾರದೆ ಮುನಿಸುತ್ತರವೇ ಮುಗುದೇ, ಹಿತವಾಗಿ ನಗಲು ಬಾರದೆ, ಹಿತವಾಗಿ ನಗಲು ಬಾರದೆ.
ಕುಲಿ ಹಾಯ್ ಮಾಡೆ. ತರ್ತಿ ತಗೋಬ ಹೋಗೆ.
ಏ ಎಷ್ಟು ತಗೊಂಡ ಕೀರ್ತಿ ಸೈಕಲಿಗೆ?
ಹಾಂ, ತುಂಬ ಆಗಿದೆ. ಅಡಿಕೆ ಕೊನೆ ಕೊಯ್ಲಲ್ಲಿ ಉದುರು ಆರಿಸೋದೇ ಭಾಳ ಸ್ವಲ್ಪ ಚೊರೆ. ಮತ್ತೆಲ್ಲ ಓಕೆ, ಕೊನೆ ಹೊರೋದಾದ್ರೂ ಓಕೆ, ಬಟ್ ನಾನು ಸಾರಿ ಅವಳದು ತಾಯಿ ಗುಣ, ಯಾಕಂದರೆ ಕಪ್ಪು ನನಗೆ ಸ್ಟ್ರೆಸ್ ಆಗುತ್ತೆ ಅಂತ ಹೇಳಿ ಮೇಲೆ ಆರಿಸು ಅಂತ ಹೇಳ್ತಾ ಇದ್ದಾಳೆ. ಇಂಥ ತಂಗಿ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದೆ ಅಂತ ಹೇಳೋಕ್ಕಾಗಲ್ಲ. ಏನಕ್ಕೋ ಏನೋ ಸ್ಕೀಮ್ ಇಟ್ಟಿದ್ದಾಳೆ, ಅದೇನು ಅಂತ ಗೊತ್ತಿಲ್ಲ. ಅಲ್ಲಿ ಭಾಳ ಉದ್ರಾಗಿದೆ. ಅಡಿಕೆನ ಆರಿಸ್ತಾ ಇರೋದು. ಹಾಯ್ ಮಾಡ್ರಾ
ಹಾಯ್ ಮಾಡಿ ಅಡಿಕೆ.
ತಮ್ಮಣಿ. ಟ್ಯಾಕ್ಟ್ರಿ ತುಂಬೇಕಾದ್ರೆ ಕೊನೆ ಇಟ್ಟಿದ್ದು ರೆಡಿ ಇರುವ ಏನದು ಕಾಯಿನ ಆರಿಸ್ತಾರೆ.
ಓ ನೀ ಬೇರೆ ಬೇರೆ ಐತೆ.
ಭಾಳ ಚೆನ್ನಾಗ್ ಆಗ್ತೈತೆ ಆಕ್ಚುಲಿ.
ಎಂತ ತರ ಅದೇ ನಿನ್ನ ಬಾಯಲ್ಲಿ ಓ ಇಲ್ಲ ಅಡ್ಡ ಗಟ್ಟಿ ಹಿಡ್ಕಳೆ.
ಹಾ, ಇಲ್ಲಿ ಭಾಳ ಇದೈತೀಗ.
ಹಿಡ್ಕಳೆ ಹಿಡ್ಕಳೆ. ಗಟ್ಟಿ ಹಿಡ್ಕ.
ಅಯ್ಯಯ್ಯಪ್ಪ,
ಎರಡು ಕೈಲಿ ಹಿಡ್ಕಳೆ. ಎರಡು ಕೈ ಹಿಡ್ಕೊಂಡು.
ಅಯ್ಯಯ್ಯಯ್ಯೋ. ಕೀಹು ನಾ ಡ್ರೈವರ ಸಾಂಗ್ ಹಾಕ್ಬೇಕಿತ್ತು. ನಾ ಡ್ರೈವರ ನಾ ಡ್ರೈವರ್ ಗಾಡಿ.
ತ್ರೀ ಸ್ಟಾರ್ ಕಾಣಿಸ್ತಿದೆ.
Done done.
done, Totally ಆಯ್ತು. ಕೊನೆ ತಂದು.